ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ಗಳ ವಿರುದ್ಧ ಮತ್ತೆ ಪ್ರತಿಭಟನೆ ಶುರುವಾಗಿದೆ. ಈ ಬಾರಿ ಆರೋಪ ಮಾಡಿರೋದು, ಆಕ್ಷೇಪ ವ್ಯಕ್ತಪಡಿಸಿರೋದು ಯಾವುದೇ ರಾಜಕೀಯ ಪಕ್ಷವಲ್ಲ. ಈಗ EVM ವಿರುದ್ಧ ಬೀದಿಗಿಳಿದಿರೋದು ಜನರು. ಮೊನ್ನೆ ಜನವರಿ 5ರಂದು ಶುಕ್ರವಾರ ದಿಲ್ಲಿಯಲ್ಲಿ ಚುನಾವಣೆಯಲ್ಲಿ EVM ಬಳಕೆಯ ವಿರುದ್ಧ ದೊಡ್ಡದೊಂದು ಪ್ರತಿಭಟನೆ ನಡೆದಿದೆ. ಭಾರೀ ಸಂಖ್ಯೆಯಲ್ಲಿ ಜನರು ಸೇರಿದ್ದ ಆ ಪ್ರತಿಭಟನೆ ಈಗ ದೇಶದಾದ್ಯಂತ ಚರ್ಚೆಗೆ ಕಾರಣವಾಗಿದೆ. ವಿಶೇಷ ಅಂದ್ರೆ ಯಾವುದೇ ಪ್ರಮುಖ ರಾಜಕೀಯ ಪಕ್ಷಗಳ ಮುಖಂಡರು ಈ ಪ್ರತಿಭಟನೆಯಲ್ಲಿ ಇರಲಿಲ್ಲ. ಇದರಲ್ಲಿ ಭಾಗವಹಿಸಿ EVM ಅನ್ನ ಹಿಂಪಡೆಯಲೇಬೇಕು ಎಂದು ಆಗ್ರಹಿಸಿದ್ದು ಜನರು. ಅದರಲ್ಲೂ ವಿಶೇಷವಾಗಿ ಸುಪ್ರೀಂ ಕೋರ್ಟ್ನ ವಕೀಲರು. ಎಂದಿನಂತೆ ಈ ಪ್ರತಿಭಟನೆ ದೇಶದಾದ್ಯಂತ ಜನರ ಗಮನಕ್ಕೆ ಬಂದಿದ್ದು ಪರ್ಯಾಯ ಯೂಟ್ಯೂಬ್ ಚಾನೆಲ್ಗಳ ಮೂಲಕ. ದೇಶದ ಯಾವುದೇ ಪ್ರಮುಖ ಪತ್ರಿಕೆಗಳು, ಟಿವಿ ಚಾನೆಲ್ಗಳು ಈ ಬಗ್ಗೆ ದೊಡ್ಡ ಸುದ್ದಿಯನ್ನ ಮಾಡಲೇ ಇಲ್ಲ. ಈ ಬಗ್ಗೆ ಯಾವುದೇ ಚರ್ಚೆಯೂ ಕೂಡ ಬರಲಿಲ್ಲ. ಅದು ನಿರೀಕ್ಷಿತ. ಆದ್ರೆ ನೂರಾರು ಯೂಟ್ಯೂಬ್ ಚಾನೆಲ್ಗಳು ಈ ಪ್ರತಿಭಟನೆಯ ವಿಡಿಯೋವನ್ನ ಪ್ರಸಾರ ಮಾಡಿವೆ. ಅಲ್ಲಿ ಏನ್ ನಡೀತು ಎಂಬುದನ್ನ ದೇಶದ ಜನರಿಗೆ ತೋರಿಸಿವೆ. ಸುಪ್ರೀಂ ಕೋರ್ಟ್ನ ಖ್ಯಾತ ವಕೀಲರಾದ ಭಾನು ಪ್ರತಾಪ್ ಹಾಗೂ ಮೊಹಮ್ಮದ್ ಪ್ರಾಚಾ ಅವರು ಈ ಪ್ರತಿಭಟನೆಯ ಮುಂಚೂಣಿಯಲ್ಲಿದ್ದಾರೆ. ಇದರ ಜೊತೆಗೆ ಅಂಬೇಡ್ಕರ್ ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್, ಹಿಂಜಮ್ ರಾಜೇನ್, ಡಿಸಿ ಕಪಿಲ್, ಪ್ರೇಮ್ ಪ್ರತಾಪ್, ಕೃಷ್ಣಪಾಲ್ ಸಿಂಗ್, ವಿನಯ್ ಕುಮಾರ್ ಸಹಿತ ಇನ್ನೂ ಹಲವು ವಕೀಲರು, ಸಾಮಾಜಿಕ ಕಾರ್ಯಕರ್ತರು ಕೈಜೋಡಿಸಿದ್ದಾರೆ. ಈ ಆಂದೋಲನಕ್ಕಾಗಿ ಅವರು ಮಿಷನ್ ಸೇವ್ ಕಾನ್ಸ್ಟಿಟ್ಯೂಷನ್ ಎಂಬ ಸಂಘಟನೆಯನ್ನು ಕಟ್ಟಿದ್ದಾರೆ. ಜೊತೆಗೆ ರಾಷ್ಟ್ರೀಯ ಜನಹಿತ ಸಂಘರ್ಷ ಪಾರ್ಟಿ ಎಂಬ ಪಕ್ಷವನ್ನು ಕಟ್ಟಿದ್ದಾರೆ. ಈ ಗುಂಪಿನ ಪ್ರಕಾರ ಬಿಜೆಪಿ ಚುನಾವಣೆಗೆ ಮೊದಲೇ ಸಮಾಜದಲ್ಲಿ ಒಂದು ನಿರೂಪಣೆಯನ್ನ ರೂಪಿಸುತ್ತದೆ. ಅದರಲ್ಲಿ ಬಿಜೆಪಿಗೆ, ಮೋದಿಗೆ, ಹಿಂದುತ್ವಕ್ಕೆ ಭಾರೀ ಬೆಂಬಲವಿದೆ ಎಂದು ಬೇರೆ ಬೇರೆ ಕಾರಣಗಳನ್ನ ಪ್ರಚಾರ ಮಾಡಲಾಗುತ್ತೆ. ಸೋಷಿಯಲ್ ಮೀಡಿಯಾ ಹಾಗೂ ನ್ಯೂಸ್ ಚಾನೆಲ್ಗಳು, ಪತ್ರಿಕೆಗಳನ್ನ ಇದಕ್ಕಾಗಿಯೇ ವ್ಯಾಪಕವಾಗಿ ಬಳಸಲಾಗುತ್ತೆ. ಪ್ರತಿ ಚುನಾವಣೆಗೆ ಮೊದಲು ಇಂತಹ ಒಂದೆರಡು ಪ್ರಮುಖ ಕಾರಣಗಳನ್ನ ಹೈಲೈಟ್ ಮಾಡಿ ಬಿಜೆಪಿಯೇ ಈ ಬಾರಿ ಭರ್ಜರಿ ಬಹುಮತದೊಂದಿಗೆ ಗೆಲ್ಲಲಿದೆ ಎಂದು ಮೊದಲೇ ವಾತಾವರಣ ನಿರ್ಮಿಸಲಾಗುತ್ತೆ. ಮತದಾನ ಮುಗಿದ ಕೂಡಲೇ ಬರುವ ಎಕ್ಸಿಟ್ ಪೋಲ್ಗಳು ಅದನ್ನೇ ಪುನರಾವರ್ತಿಸುತ್ತವೆ. ಕೊನೆಗೆ ಅದೇ ರೀತಿ ಫಲಿತಾಂಶ ಬರುತ್ತೆ. ಇದು ಹೇಗೆ ಸಾಧ್ಯ? ಚುನಾವಣೆಗೆ ಮೊದಲೇ ನಿಖರವಾಗಿ ಫಲಿತಾಂಶ ಹೇಳಿಬಿಡೋದು ಹೇಗೆ ಎಂಬುದು ಈ ಪ್ರತಿಭಟನೆಕಾರರ ಪ್ರಶ್ನೆ. ಬಿಜೆಪಿಯ ರಾಮಮಂದಿರ ಆಂದೋಲನ ಉತ್ತುಂಗದಲ್ಲಿರುವಾಗಲೂ ಬಿಜೆಪಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಚುನಾವಣೆಯಲ್ಲಿ ಮತ ಬೆಂಬಲ ಗಳಿಸಿಲ್ಲ. ಹಾಗಾದ್ರೆ ಈಗ ಮಾತ್ರ ಯಾಕೆ ಅದು ಹೇಳಿದಂತೆಯೇ ಫಲಿತಾಂಶ ಬರುತ್ತದೆ ಎಂಬುದು ಇವರ ಪ್ರಶ್ನೆ. ಈಗ ದೇಶದಲ್ಲಿ ನಿರುದ್ಯೋಗ, ಬೆಲೆ ಏರಿಕೆ, ರೈತರ ಸಂಕಷ್ಟ, ಇತ್ಯಾದಿ ಇಷ್ಟು ತಾಂಡವವಾಡ್ತಾ ಇರುವಾಗ ಬಿಜೆಪಿ ಹೇಗೆ ಪ್ರತಿ ಚುನಾವಣೆಯಲ್ಲೂ ತಾನು ಮೊದಲೇ ಹೇಳಿದಷ್ಟು ಸೀಟು ಗಳಿಸುತ್ತದೆ ಎಂಬುದು ಇವರ ತಕರಾರು. ಜನವರಿ 1ರಂದು ಪತ್ರಿಕಾಗೋಷ್ಠಿ ಮಾಡಿದ್ದ ಭಾನು ಪ್ರತಾಪ್ ಹಾಗೂ ಮೊಹಮ್ಮದ್ ಪ್ರಾಚಾ ಅವರು ಜನವರಿ 5ರಂದು ಚುನಾವಣಾ ಆಯೋಗಕ್ಕೆ ಜಾಥಾದಲ್ಲಿ ಹೋಗಿ ಮುಖ್ಯ ಚುನಾವಣಾ ಆಯುಕ್ತರನ್ನ ಭೇಟಿಯಾಗಿ EVMನಿಂದ ಚುನಾವಣೆ ನಡೆಸಿದ್ರೆ ಅದು ನ್ಯಾಯಸಮ್ಮತವಾಗಲು ಸಾಧ್ಯವೇ ಇಲ್ಲ, ಹಾಗಾಗಿ EVM ಅನ್ನ ವಾಪಸ್ ಪಡೆದು ಹಳೆಯ ಮತಪತ್ರದ ವ್ಯವಸ್ಥೆಯನ್ನೇ ಅಳವಡಿಸಬೇಕು ಎಂದು ಆಗ್ರಹಿಸುವುದಾಗಿ ಹೇಳಿದ್ರು. ಅದರಂತೆ ಮೊನ್ನೆ ಜನವರಿ 5ರಂದು ಪಟಿಯಾಲ ಹೌಸ್ ಕೋರ್ಟ್ನ ಗೇಟ್ ನಂಬರ್ 4ರಲ್ಲಿ ಜನರು ಸೇರಿ ಅಲ್ಲಿಂದ ಚುನಾವಣಾ ಆಯೋಗಕ್ಕೆ ಜಾಥಾ ಹೊರಟ್ರು. ಆದ್ರೆ ಸ್ವಲ್ಪ ದೂರ ಹೋಗುವಷ್ಟರಲ್ಲೇ ಅವರನ್ನ ಪೊಲೀಸರು ತಡೆದು ವಶಕ್ಕೆ ಪಡೆದ್ರು. ಈ ನಡುವೆ ಪ್ರತಿಭಟನೆಯಲ್ಲಿ EVM ಅನ್ನ ಹೇಗೆ ತಿರುಚಬಹುದು, ಪಾರದರ್ಶಕ ವ್ಯವಸ್ಥೆ ಎಂದು ಹೇಳಲಾದ ವಿವಿಪ್ಯಾಟ್ ಅನ್ನ ಕೂಡ ಹೇಗೆ ದುರ್ಬಳಕೆ ಮಾಡಬಹುದು ಎಂಬ ಬಗ್ಗೆ ಪ್ರಾತ್ಯಕ್ಷಿಕೆ ತೋರಿಸಲಾಯಿತು.
हमने दो वोट दिए, दोनों कौन सा सिंबल देखा? दोनों ने केला देखा, दोनों ने केला दबाया, तो इसमें से दो वोट निकलना चाहिए बनाना। लेकिन यह देखिए, एक एप्पल एक बनाना, एक एप्पल एक बनाना,
एक एप्पल और एक बनाना, एक केला और एक सेब, जबकि वोट दिया गया था सिर्फ केले को।
अब एक वोटर आता है, वोट देता है, सिंबल देखता है, चला जाता है। दूसरा आता है, सिंबल देखता चला जाता है। तो ऐसे हमने जिसने जो सिंबल देखा उनको कभी पता नहीं पड़ा चोरी हुई है। वो तो मैंने गेट खोल के बताया तब आपको पता लगा चोरी हुई है। जिस व्यक्ति ने बनाना का वोट दिया, इस प्रिंटर ने उसका पर्ची को काटा नहीं है, उसको रख लिया है। जब नया वोटर आया तो उसे भी ये पर्ची नहीं दिख रही थी, और जब उसने अगला वोटर आया और उसने बनाना दबाया तो प्रोग्राम ने वही पर्ची लाइट चलाकर वापस दिखा दी। ये वही पर्ची है, उसने दूसरे वोटर को दिखा दिया है, वोट नहीं गिरा, वही पर्ची उस दूसरे को दिखा दी और लाइट बंद कर दी। अब आपको दिख रहा है वापस कुछ? अब इसने लाइट बंद कर दिया, चुपचाप एप्पल छापा है, ये एप्पल छाप लिया।
ये है असली बात।
ತಮ್ಮನ್ನು ಪೊಲೀಸರು ವಶಕ್ಕೆ ಪಡೆಯುವಾಗ ಮಾತನಾಡಿದ ವಕೀಲ ಭಾನು ಪ್ರತಾಪ್, ಚುನಾವಣಾ ಆಯೋಗಕ್ಕೆ ಹೋಗದಂತೆ, EVM ಬಗ್ಗೆ ಮಾತನಾಡದಂತೆ ಪೊಲೀಸರು ನಮ್ಮನ್ನ ತಡೀತಾ ಇರೋದೇ EVM ಸರಿ ಇಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ. ನಮ್ಮ ಪ್ರತಿಭಟನೆ ಸರಿ ಇದೆ ಎಂದು ಇದರಿಂದಲೇ ಸಾಬೀತಾಗಿದೆ. ನರೇಂದ್ರ ಮೋದಿ ನಮ್ಮಿಂದ ಹೆದರಿದ್ದಾರೆ, ಅವರು EVMನಿಂದಲೇ ಮತ್ತೆ ಮತ್ತೆ ಗೆಲ್ಲುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೊಲೀಸರು ವಶಕ್ಕೆ ಪಡೆಯುವಾಗ ಮಾತನಾಡಿದ ಮೊಹಮ್ಮದ್ ಪ್ರಾಚಾ, ನಾನು ಅಮಿತ್ ಶಾಗೆ ಹೆದರೋದಿಲ್ಲ, ಪೊಲೀಸರಿಗೆ ಗೌರವ ನೀಡಿ ಅವರ ಜೊತೆ ಹೋಗುತ್ತಿದ್ದೇನೆ ಎಂದು ಹೇಳಿದ್ದಾರೆ.
EVM ಬಗ್ಗೆ ಆಕ್ಷೇಪ, ದೂರುಗಳು ಬಹಳ ಹಳೆಯದು. ಬಿಜೆಪಿಯೂ ಸೇರಿದಂತೆ ದೇಶದ ಬಹುತೇಕ ಎಲ್ಲಾ ಪಕ್ಷಗಳು ಕೂಡ EVM ಬಳಕೆ ಸರಿ ಇಲ್ಲ ಎಂದು ಬೇರೆ ಬೇರೆ ಸಂದರ್ಭಗಳಲ್ಲಿ ತಗಾದೆ ತೆಗೆದಿವೆ. ಆದ್ರೆ ವಿಶೇಷ ಅಂದ್ರೆ ಯಾವ ಪಕ್ಷವೂ ಗಟ್ಟಿ ಧ್ವನಿಯಲ್ಲಿ EVM ಬಳಸುವುದು ಬೇಡ ಎಂದು ಹೇಳೋದಿಲ್ಲ. ಕಾಂಗ್ರೆಸ್ ಸೇರಿದಂತೆ ಹೆಚ್ಚಿನ ಪಕ್ಷಗಳು ಚುನಾವಣೆಯಲ್ಲಿ ಸೋತ ಬೆನ್ನಿಗೆ EVM ಬಗ್ಗೆ ಅಪಸ್ವರ ಎತ್ತಿ ಸುಮ್ಮನಾಗ್ತವೆ. ಯಾವುದೇ ಪ್ರಮುಖ ಪಕ್ಷವೂ EVM ಬಳಸಬಾರದು ಎಂದು ಗಟ್ಟಿಯಾಗಿ ಆಗ್ರಹಿಸುವುದಿಲ್ಲ. ಬಿಎಸ್ಪಿಯ ಮಾಯಾವತಿ ಮಾತ್ರ ಆಗಾಗ EVM ಬಗ್ಗೆ ದೂರುತ್ತಾರೆ. ತಮ್ಮ ಪಕ್ಷ ಪ್ರಮುಖ ಪಾತ್ರ ವಹಿಸದ ಪಂಜಾಬ್, ತೆಲಂಗಾಣ ಚುನಾವಣಾ ಫಲಿತಾಂಶಗಳ ಬಳಿಕವೂ ಅವರು EVM ಬಗ್ಗೆ ದೂರಿದ್ದಾರೆ. 2009ರ ಚುನಾವಣೆ ಬಳಿಕ ಬಿಜೆಪಿಯ ಪ್ರಮುಖ ನಾಯಕರು EVM ವಿರುದ್ಧ ಪುಸ್ತಕವನ್ನೇ ಬರೆದಿದ್ದಾರೆ. ಆಮ್ ಆದ್ಮಿ ಪಕ್ಷ Delhi ವಿಧಾನಸಭೆಯಲ್ಲೇ EVM ಅನ್ನ ತಿರುಚಬಹುದು ಎಂದು ಪ್ರಾತ್ಯಕ್ಷಿಕೆ ಮಾಡಿ ತೋರಿಸಿತ್ತು. ಆದರೆ ಚುನಾವಣಾ ಆಯೋಗ EVM ಕುರಿತ ಎಲ್ಲಾ ಆರೋಪಗಳನ್ನ, ದೂರುಗಳನ್ನ ಸಂಪೂರ್ಣವಾಗಿ ನಿರಾಧಾರ ಎಂದು ತಿರಸ್ಕರಿಸಿದೆ. EVM ಅನ್ನ ಹಾಗೆ ತಿರುಚುವುದು ಸಾಧ್ಯವೇ ಇಲ್ಲ ಎಂದು ಹೇಳಿದೆ. EVMನಿಂದ ಮತದಾನ ನಡೆಸುವುದು ಸಂಪೂರ್ಣ ಸುರಕ್ಷಿತ ಎಂದು ಸಾರಿದೆ. VVPAT ಕೂಡ ಅತ್ಯಂತ ಪಾರದರ್ಶಕ ವಿಧಾನ ಎಂದು ಹೇಳಿದೆ. ಇಲ್ಲಿ ಪ್ರಶ್ನೆ ಇರುವುದು EVM ಸುರಕ್ಷಿತವೋ ಅಲ್ಲವೋ ಎಂಬುದಕ್ಕಿಂತ ಮುಖ್ಯವಾಗಿ EVM ಬಗ್ಗೆ ದೇಶದ ಜನರಿಗೆ, ಮತದಾರರಿಗೆ ಹಾಗೂ ಹೆಚ್ಚಿನ ರಾಜಕೀಯ ಪಕ್ಷಗಳಿಗೆ ನಂಬಿಕೆ, ವಿಶ್ವಾಸ ಇದೆಯೇ ಇಲ್ಲವೇ ಎಂಬುದು. ದೇಶದ ಭವಿಷ್ಯ ನಿರ್ಧರಿಸುವ ಪ್ರಕ್ರಿಯೆಗೆ ಬಳಸುವ ತಂತ್ರಜ್ಞಾನವೊಂದರ ಬಗ್ಗೆ ದೇಶದ ಜನರಿಗೇ ಗಟ್ಟಿ ನಂಬಿಕೆ ಇಲ್ಲ ಎಂದಾದ್ರೆ, ಅದರ ಬಗ್ಗೆ ಅಪಸ್ವರ, ಸಂಶಯಗಳು ಇವೆ ಎಂದಾದ್ರೆ, ಯಾವುದೇ ಸಂಶಯಕ್ಕೆ ಎಡೆ ಇಲ್ಲದಂತಹ ತಂತ್ರಜ್ಞಾನವನ್ನ ಬಳಸಬೇಕು ಎಂಬುದು ಇಲ್ಲಿರುವ ಆಗ್ರಹ. ಆದರೆ ರಾಜಕೀಯ ಪಕ್ಷಗಳು ಈ ವಿಷಯದಲ್ಲಿ ಹಿಂಜರಿತವೆ. EVM ಬಗ್ಗೆ ಅಲ್ಲಲ್ಲಿ ಅಪಸ್ವರ ಎತ್ತುವುದನ್ನ ಬಿಟ್ರೆ ಅದರ ವಿರುದ್ಧ ಒಂದು ಸ್ಪಷ್ಟ ನಿಲುವು ತೆಗೆದುಕೊಂಡು ಅದನ್ನ ಚುನಾವಣಾ ಆಯೋಗಕ್ಕೆ ತಿಳಿಸಲು ಅವು ಸಿದ್ಧವಿಲ್ಲ. ಅವುಗಳ ಹಿಂಜರಿಕೆಗೆ ಬೇರೆ ಬೇರೆ ಕಾರಣಗಳು ಇವೆ. ಇನ್ನು ರಾಜಕೀಯ ಪಕ್ಷಗಳನ್ನ ನಂಬಿ ಕೂತ್ರೆ ಆಗದು ಎಂದು ಈಗ ಜನರೇ ಬೀದಿಗಿಳಿದಿದ್ದಾರೆ. 2024ರಲ್ಲಿ ಸೋತರೆ ಮತ್ತೆ ರಾಜಕೀಯ ಪಕ್ಷಗಳು EVM ಬಗ್ಗೆ ಅಪಸ್ವರ ಎತ್ತಿ ಸುಮ್ಮನಾಗ್ತವೆ. ಹಾಗಾಗಿ ಜನರೇ ಪ್ರತಿಭಟಿಸಬೇಕು ಎಂದು ಈಗ ಬೀದಿಗಿಳಿದಿದ್ದಾರೆ. ಜನವರಿ 13ರಿಂದ ದಿಲ್ಲಿಯ ಈ ಪ್ರತಿಭಟನೆ ದೇಶದಾದ್ಯಂತ ನಡೆಯಲಿದೆ. ಪ್ರತಿ ಜಿಲ್ಲೆಯ ಲೋಕಸಭಾ ಸಂಸದರ ಕಚೇರಿ ಎದುರು ಪ್ರತಿಭಟನೆ ನಡೆಯಲಿದೆ. ಜನವರಿ 14ರಂದು ಸುಪ್ರೀಂ ಕೋರ್ಟ್ಗೆ ವಕೀಲರು ಹಾಗೂ ಸಾಮಾಜಿಕ ಕಾರ್ಯಕರ್ತರ ಒಂದು ನಿಯೋಗ ಭೇಟಿಯನ್ನ ನೀಡಿ EVM ವಿರುದ್ಧ ಪ್ರತಿಭಟನೆ ದಾಖಲಿಸಲಿದೆ. ಪಟಿಯಾಲ ಹೌಸ್ ಕೋರ್ಟ್ನಿಂದ ಹೊರಡುವ ಜಾಥಾ ಸುಪ್ರೀಂ ಕೋರ್ಟ್ಗೆ ಹೋಗಲಿದೆ. ಈ ಜಾಥವನ್ನ ವಕೀಲರೇ ಮುನ್ನಡೆಸಲಿದ್ದಾರೆ ಎಂದು ಮಾಹಿತಿ ನೀಡಿದ್ದಾರೆ ಮಹಮ್ಮದ್ ಪ್ರಾಚಾ.
ನಾವು ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿ ಸುಪ್ರೀಂ ಕೋರ್ಟ್ಗೆ ಹೋಗಲು ನೆರವಾಗುವಂತೆ ಹಾಗೂ ಪೊಲೀಸರ ಕಿರುಕುಳ ತಪ್ಪಿಸಲು ವಕೀಲರ ತಂಡವೇ ಜಾಥವನ್ನ ನಡೆಸಲಿದೆ ಎಂದು ಹೇಳಿದ್ದಾರೆ. ಈ ತಂಡ ಈಗಾಗಲೇ ರಾಹುಲ್ ಗಾಂಧಿ ಸಹಿತ ದೇಶದ ಎಲ್ಲಾ ಪ್ರಮುಖ ವಿಪಕ್ಷ ನಾಯಕರಿಗೆ ಪತ್ರವನ್ನ ಬರೆದು EVM ವಿರುದ್ಧ ನಿಲುವು ತೆಗೆದುಕೊಳ್ಳುವಂತೆ ಆಗ್ರಹಿಸಿದೆ. ದಿಲ್ಲಿಯಲ್ಲಿ ವಕೀಲರು, ಸಾಮಾಜಿಕ ಕಾರ್ಯಕರ್ತರ ನೇತೃತ್ವದಲ್ಲಿ ಶುರುವಾಗಿರುವ ಈ ಪ್ರತಿಭಟನೆ ದೇಶದಾದ್ಯಂತ ತಳಮಟ್ಟದಲ್ಲಿ ನಡೆಯಲಿದೆಯೇ? ದಿಲ್ಲಿಯಲ್ಲಿ ಹೇಳಿರುವ ಹಾಗೆ ಜನರು ಪ್ರತಿ ಜಿಲ್ಲೆ, ತಾಲೂಕುಗಳಲ್ಲಿ EVM ವಿರುದ್ಧ ಪ್ರತಿಭಟನೆ ನಡೆಸುತ್ತಾರಾ? ಅದು ಎಷ್ಟು ಪರಿಣಾಮಕಾರಿಯಾಗಿ ನಡೆಯಲಿದೆ? ಹಾಗೆ ದೇಶದಾದ್ಯಂತ ಜನರು EVM ವಿರುದ್ಧ ಬೀದಿಗಿಳಿದ್ರೆ ಅದರಿಂದ ಏನಾದರೂ ಬದಲಾವಣೆ ಆಗಲಿದೆಯೇ? EVM ವಿರುದ್ಧ ಈ ಹಿಂದೆಯೂ ಹಲವು ಬಾರಿ ಪ್ರತಿಭಟನೆ ನಡೆದಿದೆ, ಆದ್ರೆ ಅದರಿಂದ ಪ್ರಯೋಜನ ಆಗಿಲ್ಲ. ಈ ಬಾರಿ ಏನಾಗಲಿದೆ ಕಾದು ನೋಡಬೇಕು. Vartha Bharatiಯಲ್ಲಿ ಇಂಥದ್ದೇ ಸಾಕಷ್ಟು ವಿಚಾರಗಳು ದಿನಂಪ್ರತಿ ಪ್ರಸಾರವಾಗ್ತಾನೆ ಇರುತ್ತೆ. ನೀವೇನಾದ್ರೂ ಇನ್ನೂ ಕೂಡ VarthaBharati ಡಿಜಿಟಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ.